ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಗೆಜೆಟೆಡ್ ಮ್ಯಾನೇಜರ್ ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಯ ನಿರ್ದಿಷ್ಟ ಪತ್ರಿಕೆ ಒಂದು ಕೀ ಆನ್ಸರ್ಗಳನ್ನು ಹೇಳ್ತಾ ಇದ್ದೇವೆ. ಈಗಾಗಲೇ ಆನ್ಲೈನ್ ಕ್ಲಾಸ್ಗಳನ್ನು ತೊಗೊಂಡಿದ್ವಿ ಮತ್ತು ನೋಟ್ಸು ಸಹಿತ ವಿದ್ಯಾರ್ಥಿಗಳಿಗೆ ಪ್ರೊವೈಡ್ ಮಾಡಿದ್ವಿ. ಆ ಎಲ್ಲ ನೋಟ್ಸ್ಗಳು ಮತ್ತು ವಿಡಿಯೋಗಳಿಂದ, ಯೂಟ್ಯೂಬ್ ಕ್ಲಾಸ್ಗಳಿಂದ ಸಾಕಷ್ಟು ಪ್ರಶ್ನೆಗಳು ಬಂದಿರುವಂತ ಕಾಣ್ತೀವಿ. ಈಗ ಆನ್ಸರ್ಗಳನ್ನು ನೋಡೋಣ. ದೇವರಾಜ ಅರಸ್ ವೈಯಕ್ತಿಕ ಸಾಲ ಯೋಜನೆಯಲ್ಲಿ ನೆರವನ್ನು ಈ ಕೆಳಗಿನ ಯಾವ ವಲಯದ ಸ್ವಯಂ ಉದ್ಯೋಗ ಚಟುವಟಿಕೆಗಳಿಗೆ ಒದಗಿಸಲಾಗುತ್ತದೆ? ಇದಕ್ಕೆ ಕರೆಕ್ಟ್ ಆನ್ಸರ್ ಮೇಲಿನ ಎಲ್ಲವೂ. ಆಮೇಲೆ ದೇವರಾಜ ಅರಸ್ ವೈಯಕ್ತಿಕ ಸಾಲ ಯೋಜನೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಕೆಳಗಿನ ಹೇಳಿಕೆಯನ್ನು ಪರಿಶೀಲಿಸಿ ಅಂತ ಇದೆ. ಇದು ಆಪ್ಷನ್ ಟೂ ಮಾತ್ರ ಕರೆಕ್ಟು, ಆಪ್ಷನ್ ಒನ್ ರಾಂಗ್ ಇದೆ. ಪ್ರತಿ ಫಲಾನುಭವಿಗೆ ಇಪ್ಪತ್ತೈದು ಸಾವಿರವರೆಗೆ ಆರ್ಥಿಕ ನೆರವನ್ನು ಒದಗಿಸುತ್ತದೆ, ಇದು ರಾಂಗ್ ಇದೆ. ನೆಕ್ಸ್ಟ್ ಮೂರನೇದು, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಕೋರ್ಸ್ ಅವಧಿಗೆ ನಾಲ್ಕರಿಂದ ಐದು ಲಕ್ಷ, ಗರಿಷ್ಠ ನಾಲ್ಕರಿಂದ ಐದು ಲಕ್ಷ, ಕನಿಷ್ಠ ಒಂದು ಲಕ್ಷ ಇರುತ್ತೆ ವರ್ಷಕ್ಕೆ. ಸ್ವತಂತ್ರ ಅಮೃತ್ ಮಹೋತ್ಸವ ಮುನ್ನಡೆ ಯೋಜನೆ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ. ಒಂದು ಮತ್ತು ಎರಡು ಎರಡು ಕರೆಕ್ಟ್ ಇರುವಂಥದ್ದು. ಸರ್ಕಾರಿ ಖಾಸಗಿ ಸಂಸ್ಥೆಗಳಲ್ಲಿ ಅಲ್ಪಾವಧಿ ಕೋರ್ಸ್ಗಳ ಮೂಲಕ ಕೌಶಲ್ಯ ಅಭಿವೃದ್ಧಿ. ಪ್ರವರ್ಗ ಒಂದಕ್ಕೆ ಯಾವುದೇ ಆದಾಯ ಮಿತಿ ಇರಂಗಿಲ್ಲ, ಉಳಿದ ಜಾತಿಗಳಿಗೆ ಎಂಟು ಲಕ್ಷ ಇರುತ್ತೆ. ಇನ್ನು ಕೇಂದ್ರ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಮತ್ತು ಶಿಕ್ಷಣ ಸಚಿವರು ಮೊದಲ ಭಾರತ ಕೌಶಲ್ಯ ಭಾರತ ಅಂತಾರಾಷ್ಟ್ರೀಯ ಕೇಂದ್ರ ಸ್ಕಿಲ್ ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರನ್ನು ಭುವನೇಶ್ವರ್, ಒರಿಸ್ಸಾದ ಭುವನೇಶ್ವರದಲ್ಲಿ ಉದ್ಘಾಟನೆ ಮಾಡಿದರು. ಇದು ಆರು ಮತ್ತು ಏಳು ನಾಳೆ ಇನ್ನೊಮ್ಮೆ ಕ್ಲಾಸ್ ಮಾಡಿ ಕರೆಕ್ಟಾಗಿ ಹೇಳ್ತೀವಿ. ಇನ್ನು ಎಂಟನೇದು, ಪ್ರಧಾನಮಂತ್ರಿ ದಕ್ಷತಾ और ಕುಶಲತಾ ಸಂಪನ್ನ ಗ್ರಾಹಿ ಕುರಿತು ಕೆಳಗಿನ ಹೇಳಿಕೆಯನ್ನು ಪರಿಶೀಲಿಸಿ. ನೋಡಿ, ಎರಡು ಹೇಳಿಕೆ ಕರೆಕ್ಟ್ ಇರುವಂಥದ್ದು. ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯಿಂದ ಈ ಯೋಜನೆ ಪ್ರಾರಂಭಿಸಿರುವಂಥ ಪಿ ಎಂ ದಕ್ಷು ಮತ್ತು ಈ ಯೋಜನೆಯ ತರಬೇತಿ ಉಚಿತವಾಗಿದೆ. ಮೂರು ನಿಗಮಗಳ ಮೂಲಕ ಒಂದು ಯೋಜನೆಗಳನ್ನ ಕಾರ್ಯಗತಗೊಳಿಸುವಂಥದ್ದು. ಮೂರು ನಿಗಮಗಳು ಅಂತಂದರೆ ಇಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆಯದ್ದು, ಆಮೇಲೆ ಇನ್ನೊಂದು N B C F D C, ಇನ್ನೊಂದು ಗಿರಿಜನದ್ದು. ಇನ್ನು ಕೇಂದ್ರ ಸರ್ಕಾರದ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯು ಯಾವ ಯೋಜನೆ ಕರ್ನಾಟಕಕ್ಕೆ ಹಾಸ್ಟೆಲ್ಗಳನ್ನು ಮಂಜೂರು ಮಾಡಿದೆ? ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭಿವೃದ್ಧಿ ಯೋಜನೆ P M Ajay. P M Ajay ಇದು ಒಂದು ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ ಜೊತೆ ಮರ್ಜ್ ಆಗಿರುವಂಥದ್ದು. ಅದರ ಮೂಲಕ ಇಲ್ಲಿ ಹಾಸ್ಟೆಲ್ಗಳಿಗೆ ಹಣವನ್ನು ಕೊಡುವಂಥದ್ದು ಕರ್ನಾಟಕದಲ್ಲಿ. ಯಾಕಂದರೆ ಪಿ ಎಂ ಯಶಸ್ವಿ ಆಗಲ್ಲ. ಪಿ ಎಂ ಯಶಸ್ವಿ ಅಂದರೆ ಇದು ಕೇವಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್, ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ವೇತನ ನೀಡುವಂಥದ್ದು. ಪ್ರಧಾನಮಂತ್ರಿ ದಕ್ಷತಾ ಕುಶಲತಾ ಸಂಪನ್ನ ಗೃಹ ಯೋಜನೆ ಇದು ಸ್ಕಿಲ್ ಡೆವಲಪ್ ಮಾಡುವಂಥದ್ದು. ಇನ್ನು ಪಿ ಎಂ ಯಶಸ್ವಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ.
ನೋಡ್ರಿ, ಯಾವುವು ತಪ್ಪಾಗಿವೆ ಅಂತ ಕೇಳ್ಯಾರ. ಈ ಇದರಲ್ಲಿ ಪಿ ಎಂ ಯಶಸ್ವಿಗೆ ಸಂಬಂಧಿಸಿದ ತಪ್ಪಾಗಿರುವಂಥದ್ದು ಒ ಬಿ ಸಿ ಹುಡುಗರು ಮತ್ತು ಹಾಸ್ಟೆಲ್ ಹುಡುಗಿ ಹಾಸ್ಟೆಲ್ ನಿಂದಿಸ್ತಾ, ಇದು ರಾಂಗ್ ಇದು. ಇನ್ನು ಎರಡು ಕರೆಕ್ಟ್ ಇದಾವೆ. O B C, E B C, D N T, O B C ಆಮೇಲೆ E B C economically backward, ಆಮೇಲೆ ಡಿ ನೋಟಿಫೈಡ್ ಟ್ರೈಬ್ಸ್ ಇವರಿಗೆಲ್ಲ ವಿದ್ಯಾರ್ಥಿ ವೇತನ ಕೊಡ್ತೈತಿ. ಆಮೇಲೆ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ನಂತರ ಎರಡೂ ಕೊಡ್ತೈತಿ. ಅದಕ್ಕೆ ಒಂದು ಹೇಳಿಕೆ ಮಾತ್ರ ತಪ್ಪಾಗಿದೆ. ಯಾವ ತಪ್ಪಾಗಿವೆ ಅಂತ ಯಾರು ಒಂದು ಹೇಳಿಕೆ ಮಾತ್ರ ತಪ್ಪಾಗಿದೆ. ಇನ್ನು ಹನ್ನೊಂದನೇದು, ಕೆಳಗಿನ ಮಾನದಂಡಗಳು ಯಾವ ಯೋಜನೆಗೆ ಸಂಬಂಧಿಸಿವೆ? ನೋಡಿ, ಭಾರತದ ಪ್ರಜೆ, ಕರ್ನಾಟಕದ ಪ್ರಜೆ ಆಗಿರಬೇಕು, ಭಾರತ ಪ್ರಜೆ ಆಗಿರಬೇಕು, ಅರ್ಜಿದಾರರ ಜಾತಿ ರಾಜ್ಯ ಹಿಂದುಳಿದ ಪಟ್ಟಿಗೆ ಸೇರಬೇಕು, ಹದಿನೈದು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತದೆ ಅಂದ್ರೆ ಅದು ಯಾವುದು ಅಂದರೆ ವರ್ಷಕ್ಕೆ ಅದು ವಿದ್ಯಾಶ್ರೀ ಯೋಜನೆ. ನೋಡಿ, ಅರ್ಜಿದಾರರು ಹಾಸ್ಟೆಲ್ನಲ್ಲಿ ಇರಬಾರದು. ಇನ್ನು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಕುಟುಂಬಗಳಿಗೆ ಸೇರಿದ ಮಕ್ಕಳ ಪ್ರಾಥಮಿಕ ಶಿಕ್ಷಣಕ್ಕೆ ಒಂದು ಆಶ್ರಮ ಶಾಲೆಗಳನ್ನ ತೆಗೆದಿರುವಂಥದ್ದು. ಕರ್ನಾಟಕದಲ್ಲಿ ಹದಿನಾರು ಆಶ್ರಮ ಶಾಲೆಗಳಿರುವಂಥದ್ದು. ಅಲೆಮಾರಿ ಅರೆ ಅಲೆಮಾರಿ ಅವರಿಗೆ ನಾಲ್ಕು ಆಶ್ರಮ ಶಾಲೆಗಳು. ಮಹಾರಾಷ್ಟ್ರದ ಅಂದಿನ ಕೊಲ್ಲಾಪುರ ರಾಜ್ಯದಲ್ಲಿ ಅಂತ್ಯಾಜ್ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಪರಿಚಯಿಸಿದವರು ಛತ್ರಪತಿ ಶಾಹು ಮಹಾರಾಜ್. ಇನ್ನು ನೆಕ್ಸ್ಟ್ ಹದಿನೈದನೇದು, ಸಂವಿಧಾನವು ಹಿಂದುಳಿದ ವರ್ಗಗಳಿಗೆ ಯಾವುದೇ ರಕ್ಷಣೆಯನ್ನು ಕಲ್ಪಿಸದಿದ್ದಕ್ಕಾಗಿ ನಾನು ತುಂಬ ವಿಷಾದಿಸುತ್ತೇನೆ ಅಂತ ಹೇಳಿದಂಥವರು ಅಂಬೇಡ್ಕರ್. ಇನ್ನು ಮಂಡಲ ಆಯೋಗದ್ದು ನೆಕ್ಸ್ಟ್ ರಾಜ್ ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಕೆನೆ ಪದರಕ್ಕೆ ಸಂಬಂಧಿಸಿದ ಆದೇಶಗಳನ್ನು ಹೊರಡಿಸುವಂಥವ್ರು ಸಿಬ್ಬಂದಿ ತರಬೇತಿ ಇಲಾಖೆ. ಇನ್ನು ಹಳೆಯ ಮೈಸೂರು ಸಂಸ್ಥಾನದಲ್ಲಿ ಸೇವೆಗಳಲ್ಲಿ ಹಿಂದುಳಿದ ವರ್ಗಗಳ ಅಸಮರ್ಪಕ ಪ್ರಾತಿನಿಧ್ಯದ ಸಮಸ್ಯೆ ಬಗ್ಗೆ ವಿಚಾರಣೆ ಮಾಡಲು ಸಮಿತಿಯನ್ನು ಯಾವಾಗ ಮತ್ತು ಯಾರ ನೇತೃತ್ವದಲ್ಲಿ ರಚಿಸಲಾಯಿತು ಅಂತಂದರೆ ಅದು ಹತ್ತೊಂಬತ್ತು ನೂರ ಹದಿನೆಂಟು ಮಿಲ್ಲರ್ ಸಮಿತಿ. ನೆಕ್ಸ್ಟ್ ನೋಡಿ, ಇವು ಸ್ಕೂಲ್ಗಳು ಯಾವಾಗ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ಕೇಳುವಂಥದ್ದು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಮೊರಾರ್ಜಿ ದೇಸಾಯಿ, ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಅಂಬೇಡ್ಕರ್ ವಸತಿ ಶಾಲೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ. ತಹಶೀಲ್ದಾರ್ ಉದ್ದೇಶಪೂರ್ವಕ ಸುಳ್ಳು ಜಾತಿ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ ನೀಡಿದರೆ ಕಠಿಣ ಶಿಕ್ಷೆ ಏನು ಅಂತ ಕೇಳಿದ್ದಾರೆ. ಇದರಲ್ಲಿ ಎರಡು ಮಾತ್ರ ಕರೆಕ್ಟ್ ಇರುವಂಥದ್ದು. ಸೆರೆವಾಸ ಆರು ತಿಂಗಳಿಗಿಂತ ಕಡಿಮೆ ಇಲ್ಲದ ಎರಡು ವರ್ಷಗಳಿಗೆ ವಿಸ್ತರಿಸಬಹುದು. ದಂಡ ಒಂದು ಸಾವಿರ ರೂಪಾಯಿ ಕಡಿಮೆ ಇಲ್ಲದ ಐದು ಸಾವಿರ ರೂಪಾಯಿಗೆ ವಿಸ್ತರಿಸಬಹುದು. ಇವೆರಡು ಕರೆಕ್ಟ್ ಇರುವಂಥದ್ದು. ಒಂದನೇದು ಎರಡನೇದು ರಾಂಗ್ ಇರುವಂಥದ್ದು. ಇನ್ನು ಮಂಡಲ ಆಯೋಗದ ಭಾರತದಲ್ಲಿ ಹಿಂದುಳಿದ ವರ್ಗಗಳಿಗೆ ವೃತ್ತಿಪರ ಕೋರ್ಸ್ ನೇಮಕಾತಿಯಲ್ಲಿ ಇಪ್ಪತ್ತೇಳು ಪರ್ಸೆಂಟು, ಇದು ನಿಮ್ಗೆ ಗೊತ್ತೇ ಇರುವಂಥದ್ದು. ಕರ್ನಾಟಕದಲ್ಲಿ ಯಾವುದೇ ಎಷ್ಟಿಷ್ಟು ಅಂಥದ್ದು. ಕ್ಯಾಟಗರಿ ಒಂದು ನಾಲ್ಕು ಪರ್ಸೆಂಟು, ಟು ಎ ಹದಿನೈದು ಪರ್ಸೆಂಟು, ತ್ರೀ ಎ ನಾಲ್ಕು ಪರ್ಸೆಂಟು, ತ್ರೀ ಬಿ ಐದು ಪರ್ಸೆಂಟು. ನಾನ್ ಕ್ರಿಮಿಲೇಯರ್ ಕೊಡುವಂಥವ್ರು ತಹಶೀಲ್ದಾರ್. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ರಾಷ್ಟ್ರೀಯ ಆಯೋಗದ ಸ್ಥಾಪನೆ ನೋಡ್ರಿ, ಮುನ್ನೂರ ಮೂವತ್ತೆಂಟನೇ ವಿಧಿಯಲ್ಲಿ ಎರಡು ಇದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ. ಅದನ್ನು ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ತಿದ್ದುಪಡಿಯ ಪ್ರಕಾರ ಒಂದು ಎರಡು ಸಾವಿರದ ಒಂದು ಮೂರರಲ್ಲಿ ಪರಿಶಿಷ್ಟ ಪಂಗಡ ತಿಳ್ಕೊಂಡು ಸಪ್ರೇಟ್ ಮಾಡ್ತಾರೆ ಮುನ್ನೂರ ಮೂವತ್ತೆಂಟು ಎ, ಅದು ಎರಡು ಸಾವಿರದ ನಾಲ್ಕರಿಂದ ಒಂದು ಆಯೋಗ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಬಿ ಮಾತ್ರ ಕರೆಕ್ಟ್. ಆರ್ಥಿಕ ದುರ್ಬಲ ವರ್ಗಗಳ ಸಮಸ್ಯೆ ಯಾವುದು ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ನೋಡಬೇಕು, ಕನ್ಫ್ಯೂಸ್ ಇರುವಂಥದ್ದು. ಯಾಕಂದರೆ ಎಲ್ಲ ಹೇಳಿಕೆ ಕರೆಕ್ಟ್ ಇದಾವೆ. ತಪ್ಪವ್ರು ಏನಾದರೂ ಆನ್ಸರ್ ಕೊಟ್ಟರೆ ಲಾಸ್ಟ್ ಆಪ್ಷನ್ ಕೊಡ್ಬೋದು. ಯಾಕಂದ್ರೆ ಇನ್ನು ಇ ಡಬ್ಲ್ಯೂ ಎಸ್ ನೋಡ್ರಿ, ಎ ಮತ್ತು ಬಿ ಮಾತ್ರ ಸರಿಯಾಗಿರುವಂಥದ್ದು. ಇದು ಯಾವ ಕ್ವಶನ್ ನೋಡ್ತಾರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಜಯಪ್ರಕಾಶ್ ಹೆಗಡೆಯವರು ಒಂದು ಸಮಿತಿ ವರದಿಯನ್ನು ಕೊಟ್ಟಿತ್ತು. ಆ ವರದಿಯ ಒಂದು ಪ್ರಕಾರ ಒಂದು ಟೂ ಸಿ ಮತ್ತು ಟೂ ಡಿಯನ್ನು ರಚನೆ ಮಾಡಿ ಟೂ ಬಿಗೆ ಮೀಸಲಾತಿಯನ್ನು ರದ್ದು ಮಾಡಿದರು. ಅವ್ರಿಗೆ ಒಂದು ಇ ಡಬ್ಲ್ಯೂ ಎಸ್ನಲ್ಲಿ ಸೇರಿಸಿದ್ರು ಮುಸ್ಲಿಮರನ್ನು. ಆಮೇಲೆ ಕರ್ನಾಟಕದಲ್ಲಿ ಇ ಡಬ್ಲ್ಯೂ ಎಸ್ ಮೀಸಲಾತಿಯಿಂದ ಲಾಭ ಪಡೆಯಲು ಬ್ರಾಹ್ಮಣರು, ಆರ್ಯವೈಶ್ಯರು, ಮೊದಲಿಯಾರ್, ಜೈನರು ಮತ್ತು ನಗರಪತಿ ಈ ಐದು ಸಮುದಾಯಗಳು ಇರುವಂಥದ್ದು. ಇನ್ನು ಹತ್ತು ಲಕ್ಷ ಕೊಟ್ಟಿದ್ದಾರೆ ಇ ಡಬ್ಲ್ಯೂ ಎಸ್ ಮೀಸಲಾತಿ, ಅದನ್ನು ಕೈಗೊಂಡಿದ್ದಿಲ್ಲ ಕರ್ನಾಟಕದಲ್ಲಿ. ಇನ್ನು ಸರಿಯಾಗಿರುವಂಥದ್ದಿಲ್ಲೇ ಇ ಡಬ್ಲ್ಯೂ ಎಸ್ ಕುರಿತು ಎ, ಸಿ ಮತ್ತು ಡಿ ಮೂರನೇ ಆಪ್ಷನ್ನ ಎರಡನೇ ಆಪ್ಷನ್ ಬಿಟ್ಟು ಉಳಿದು ಕರೆಕ್ಟು. ಇನ್ನು ಯಾವುದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧಿನಿಯಮ ಹತ್ತೊಂಬತ್ತು ತೊಂಬತ್ತೈದರ ಅಂಗೀಕಾರದ ಉದ್ದೇಶಗಳು ಮತ್ತು ಕಾರಣಗಳಿಗೆ ಹೊಂದಾಣಿಕೆ ಆಗುತ್ತದೆ? ಎ ಬಿ ಸರಿಯಾಗಿವೆ, ಸಿ ಡಿ ತಪ್ಪಾಗಿವೆ ನೋಡಿ. ಎ ಬಿ ಕರೆಕ್ಟ್, ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಖಚಿತಪಡಿಸುವುದು, ಯಾವುದೇ ವರ್ಗದ ನಾಗರಿಕರನ್ನು ಪಟ್ಟಿಯಲ್ಲಿ ಎಸ್ ಸಿ ಎಂದು ಸೇರಿಸುವ ವಿನಂತಿಯನ್ನು ಪರಿಶೀಲಿಸುವುದು ಮತ್ತು ಅಂತಹ ಪಟ್ಟಿಗಳಲ್ಲಿ ಹಿಂದುಳಿದ ವರ್ಗಗಳ ಕಡಿಮೆ ಅಥವಾ ಹೆಚ್ಚಿನ ಸೇರ್ಪಡೆ ದೂರುಗಳನ್ನು ಆಲಿಸುವಂಥದ್ದು, ಎರಡು ಕರೆಕ್ಟ್ ಅದಾವು. ಇಲ್ಲೇ ನೋಡಿ, ಹಿಂದುಳಿದ ವರ್ಗಗಳ ಸೇರಿದ ನಾಗರಿಕ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿಗಳು ಮತ್ತು ಸಮಸ್ಯೆಗಳ ಸಮೀಕ್ಷೆಯನ್ನು ನಿರ್ಬಂಧಿಸುವುದು ಮತ್ತು ನಿಷೇಧಿಸುವುದು ಕೊಟ್ಟಾರ, ಇದು ರಾಂಗು. ಆಮೇಲೆ ಎಸ್ ಸಿ ಎಸ್ ಟಿಗೆ ಉದ್ದೇಶಿಸುವ ಕಲ್ಯಾಣ ಅಭಿವೃದ್ಧಿಗಳನ್ನು ಮೇಲ್ವಿಚಾರಣೆ ಮಾಡುವಂಥದ್ದು, ಇದು wrong. S C S T ಇಲ್ಲಿ ಬರಲ್ಲ ಯಾಕೆ ಹಿಂದುಳಿದ ವರ್ಗಗಳಲ್ಲಿ. ಇನ್ನು ತೊಂಬತ್ತೈದರ ಅಡಿಯಲ್ಲಿ ಆಯೋಗದ ಅಧಿಕಾರಗಳು ನೋಡಿ, ಒಂಬತ್ತನೇ ಉಪಪ್ರಕರಣದ ಅಡಿಯಲ್ಲಿ ತನ್ನ ಪ್ರಕಾರಗಳನ್ನು ನಿರ್ಧರಿಸುವ ದಾವೆಗಳನ್ನು ವಿಚಾರಣೆ ಮಾಡುವ ಸಿವಿಲ್ ನ್ಯಾಯಾಲಯದ ಎಲ್ಲ ಅಧಿಕಾರಗಳನ್ನು ಹೊಂದಿರುತ್ತದೆ. ಇನ್ನು ನಾಲ್ಕು ಹೇಳಿಕೆಗಳು ಕೊಟ್ಟಾರು. ಇದರಲ್ಲಿ ಸಿ ಮತ್ತು ಡಿ ಮಾತ್ರ ಕರೆಕ್ಟ್ ಇರುವಂಥದ್ದು, ತಪ್ಪಾಗಿರುವಂಥ ಸಿ ಮತ್ತು ಡಿ. ಒಂದನೇದು ಕರೆಕ್ಟ್ ಐತಿ, ಹಾಜರಾತಿಯನ್ನು ಒತ್ತಾಯಪಡಿಸುವುದು, ಜಾರಿಗೊಳಿಸುವುದು, ಪ್ರಮಾಣ ವಚನದಲ್ಲಿ ಪರೀಕ್ಷಿಸುವುದು ಕರೆಕ್ಟ್ ಐತಿ. ಯಾವುದೇ ನ್ಯಾಯಾಲಯ ಅಥವಾ ಕಚೇರಿಯಿಂದ ಯಾವುದೇ ಸಾರ್ವಜನಿಕ ದಾಖಲೆ ಅದರ ಪ್ರತಿಯನ್ನು ಕೋರು, ಇದು ಕರೆಕ್ಟ್ ಐತಿ. ಅಫಿಡೇಟ್ಗಳ ಮೇಲೆ ಸಾಕ್ಷ್ಯವನ್ನು ತೆಗೆದುಕೊಳ್ಳೋದೈತಿ, ಅವ್ರು ನಿರ್ಬಂಧಿಸಿ ಕೊಟ್ಟರು. ಆಮೇಲೆ ಅಧಿಕಾರಿಗಳು ಮತ್ತು ದಾಖಲೆಗಳ ಪರೀಕ್ಷೆ ಕೇಳುವುದು ಇದು ಇಲ್ಲವೇ ಇಲ್ಲ, ಅದಕ್ಕಾಗಿ ಸಿ ಡಿ ರಾಂಗ್ ಇರುವಂಥ ತಪ್ಪಾಗಿರೋದು ಕೇಳ್ಯಾರ ಅವ್ರು. ಇನ್ನು ಕರ್ನಾಟಕದ ಅಧಿನಿಯಮ ಹತ್ತೊಂಬತ್ತು ತೊಂಬತ್ತೈದರಲ್ಲಿ ಉಲ್ಲೇಖಿಸಿದಂತೆ ಪಟ್ಟಿಯು ಸರಿಯಾದ ಅರ್ಥದಿಂದ ಆರಿಸಿ, ಇಲ್ಲಿ ಕರೆಕ್ಟಾಗಿರುವಂಥದ್ದು ಹದಿನೈದು ಬಾರ್ ನಾಲ್ಕು, ಹದಿನಾರು ಬಾರ್ ನಾಲ್ಕು, ಹದಿನೈದು ಬಾರ್ ನಾಲ್ಕು ಶಿಕ್ಷಣಕ್ಕಾಗಿ, ಹದಿನಾರು ಬಾರ್ ನಾಲ್ಕು ಉದ್ಯೋಗಕ್ಕಾಗಿ.
ಇನ್ನು S C S T O B C ಕಾಯ್ದೆಯ ಪ್ರಕಾರ ಒಂದು ಉಲ್ಲಂಘನೆಯ ಸಂದರ್ಭದಲ್ಲಿ ಕೆಳಗಿನವರಲ್ಲಿ ಯಾರು ಕ್ರಮ ಕೈಗೊಳ್ಳುವ ಅಧಿಕಾರ ಹೊಂದಿರುತ್ತಾರೆ? S C S T O B C ತೊಂಬತ್ತು ಮತ್ತು ತೊಂಬತ್ತೆರಡರಲ್ಲಿ. ಇಲ್ಲೇ ಆ್ಯಕ್ಚುಲಿ ಆಪ್ಷನ್ ಬಿ ಏನಾಗಬೇಕಾಗಿತ್ತು, ಒಂದು ಬುಡಕಟ್ಟು ಆಗಬೇಕಾಗಿತ್ತು, ಬುಡಕಟ್ಟು ನಿರ್ದೇಶಕರು. ಅದರ ಬದಲಿ ಗಿರಿಜನ ಕಲ್ಯಾಣ ನಿರ್ದೇಶಕರು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಬಿ ಸಿ ಡಿ ಮೂರು ಕರೆಕ್ಟ್. ಇನ್ನು ಮೂವತ್ತಾರು ಮೂವತ್ತ್ಮೂರನೇದು ನೋಡ್ರಿ, ತೊಂಬತ್ತು ಮತ್ತು ತೊಂಬತ್ತೆರಡರ ಒಂದು ಕಾಯ್ದೆಯ ಪ್ರಕಾರ ಯಾವೆಲ್ಲ ಕರೆಕ್ಟ್ ಅದು ಕೊಟ್ಟಾರು ನೋಡ್ರಿ. ಎಲ್ಲ ನೇಮಕಾತಿ ಪ್ರಾಧಿಕಾರಗಳು, ಸಾರ್ವಜನಿಕ ವಲಯದ ಎಲ್ಲ ಸಂಸ್ಥೆಗಳು ಎಸ್ ಸಿ ಎಸ್ ಟಿಗೆ ನಮೂನೆ ಮೂರರಲ್ಲಿ ಕೊಟ್ಟರು ನಾಲ್ಕು ಆಗಬೇಕು. ಒ ಬಿ ಸಿಗಳಿಗೆ ಸಂಬಂಧಿಸಿದ ನಮೂನೆ ನಾಲ್ಕರಲ್ಲಿ ಕೊಟ್ಟರು ಅದು ಐದು ಆಗಬೇಕು. ಇದು ರಾಂಗು. ಇದನ್ನು ಪ್ರತಿ ವರ್ಷ ಮೇ ತಿಂಗಳ ಮೂರನೇ ದಿನಾಂಕ ಕೊಟ್ಟಾರೆ, ಅದು ಮೇ ತಿಂಗಳ ಒಂದನೇ ದಿನಾಂಕ ಆಗಬೇಕು. ಅದಕ್ಕೆ ಎ ಬಿ ತಪ್ಪು, ಸಿ ಮತ್ತು ಡಿ ಮಾತ್ರ ಕರೆಕ್ಟ್. ಎಸ್ ಸಿ ಎಸ್ ಟಿಗೆ ಸಂಬಂಧಿಸಿದ ಎಲ್ಲ ಶಿಕ್ಷಣ ಸಂಸ್ಥೆಗಳು ಆರರಲ್ಲಿ, ಒ ಬಿ ಸಿಗೆ ಏಳರಲ್ಲಿ ಸಲ್ಲಿಸಬೇಕು. ಇದನ್ನು ಪ್ರತಿ ವರ್ಷ ಸೆಪ್ಟೆಂಬರ್ ಒಂದನೇ ತಾರೀಕು ಸಲ್ಲಿಸಬೇಕು. ಇದು ಕರೆಕ್ಟ್, ಸಿ ಡಿ ಕರೆಕ್ಟ್. ಇನ್ನು Karnataka S C S T ಮತ್ತು ಒ ಬಿ ಸಿ ನೇಮಕಾತಿ ಮೀಸಲಾತಿ ಇ ಟಿ ಸಿ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತು ಮತ್ತು ನಿಯಮಗಳು ತೊಂಬತ್ತೆರಡರಲ್ಲಿ ಯಾವ ನಿಯಮದ ಪ್ರಕಾರ ಜಾತಿ ಪ್ರಮಾಣ ಪತ್ರ ಏಳು ಬಿ ಅವರು ಪಡೆದಿರುವಂಥ ಎಲ್ಲ ಹಣಕಾಸು ಪ್ರಯೋಜನ ವಸೂಲು ಮಾಡುವಂಥದ್ದು. ಇನ್ನು ಮೂವತ್ತೈದು S C S T O B C ನೇಮಕಾತಿ ಮೀಸಲಾತಿ ಇ ಟಿ ಸಿ ತೊಂಬತ್ತು ತೊಂಬತ್ತು ಎರಡರಡಿಯಲ್ಲಿ ಯಾವುದು ಸರಿಯಾಗಿದೆ ಅಂತ ಕೊಟ್ಟಾರು. ಬಿ ಮತ್ತು ಸಿ ಮಾತ್ರ ಸರಿ ಇರುವಂಥ. ಯಾಕಂದರೆ ಇಲ್ಲಿ ಒಂದನೇ ಆಪ್ಷನ್ ತಹಶೀಲ್ದಾರ್ ಅವ್ರದ್ದು ಎರಡು ತಿಂಗಳಲ್ಲಿ ಕೊಡಬೇಕು ಅವರು ಜಾತಿ ಪ್ರಮಾಣ ಪತ್ರ, ಇಲ್ಲೇ ಒಂದು ತಿಂಗಳು ಕೊಟ್ಟಾರ, ಅದಕ್ಕೆ ರಾಂಗು. ಬಿ ಮತ್ತು ಸಿ ಕರೆಕ್ಟ್ ಐತಿ. ಇನ್ನು ಕೆನೆ ಪದರ ಪರಿಕಲ್ಪನೆಯನ್ನು ಹೈಕೋರ್ಟ್ ತೀರ್ಪಿನ ಮೂಲಕ ಪರಿಚಯಿಸಲಾಯಿತು ಅಂತ ಕೊಟ್ಟಾರು, ಅದು ರಾಂಗು, ಸುಪ್ರೀಂ ಕೋರ್ಟ್ ಆಗಬೇಕು. ಇದನ್ನು ಇಂದಿರಾ ಸಾಯಿನಿ ತೀರ್ಪಿನಲ್ಲಿ ಒಂದು ನೀಡಲಾಯಿತು, ಇದು ಕರೆಕ್ಟ್ ಐತಿ. ಅದಕ್ಕೆ ಬಿ ಮಾತ್ರ ಕರೆಕ್ಟ್. ಸಿ ಮತ್ತು ಡಿ ರಾಂಗ್. ಡಿನೂ ನೋಡ್ರಿ, ಐವತ್ತೆರಡರಂದು ನೀಡಲಾಯಿತು ಕೊಟ್ಟಾರು, ತೊಂಬತ್ತೆರಡು ಆಗಬೇಕು. ಎರಡು ಕ್ವಶನ್ ಬಿಡ್ರಿ. ನೆಕ್ಸ್ಟ್ ಥರ್ಟಿ ನೈನ್ ನೋಡ್ರಿ, ಸಂಸತ್ತಿನಲ್ಲಿ ಮಂಡಲ ಆಯೋಗದ ಶಿಫಾರಸನ್ನು ಮಂಡಿಸಿದ ಪ್ರಧಾನಿ ವಿ ಪಿ ಸಿಂಗ್, ವಿಶ್ವನಾಥ್ ಪ್ರತಾಪ್ ಸಿಂಗ್. ಇನ್ನು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಯಾವಾಗ ರಚಿಸಲಾಯಿತು ಅಂದ್ರೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ತೊಂಬತ್ತೇಳು, ಅಲ್ಪಸಂಖ್ಯಾತ ತೊಂಬತ್ತೊಂಬತ್ತು ಎರಡು ಸಾವಿರ. ಇನ್ನು ಎರಡುನೂರ ನಲವತ್ತ್ನಾಲ್ಕು ಒಂದರಂತೆ ಭಾರತದ ಒಂದು ಪ್ರದೇಶವನ್ನು ಪರಿಶಿಷ್ಟ ಪ್ರದೇಶ ಘೋಷಿಸುವ ಅಧಿಕಾರ ರಾಷ್ಟ್ರಪತಿಗೆ ಇರುವಂಥದ್ದು. ಸಾಮಾಜಿಕವಾಗಿ ವಂಚಿತವಾದ ಜನರಿಗೆ ಉನ್ನತ ಕ್ರಮಗಳನ್ನು ಸೂಚಿಸಲು ಭಾರತದಲ್ಲಿ ನೇಮಕಗೊಂಡ ಮೊದಲ ಸಮಿತಿ ಮಿಲ್ಲರ್ ಸಮಿತಿ. ಸಮಾನತೆ ಎರಡು ಉಪ ಪರಿಕಲ್ಪನೆಗಳು, ಔಪಚಾರಿಕ ಸಮಾನತೆ, ಅನುಪಾತದ ಸಮಾನತೆ.
ಇನ್ನು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಡ್ಯಾಶ್ ಅವಧಿಗಿಂತ ಹೆಚ್ಚಿನ ಅವಧಿಗೆ ಅಂದರೆ ಇದು ಒಂದು ವರ್ಷ. ಇನ್ನು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಪ್ರತಿ ವರ್ಷಕ್ಕೆ ಹಣಕಾಸು ವರ್ಷಕ್ಕೆ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸುವವರು ಸದಸ್ಯ ಕಾರ್ಯದರ್ಶಿ. ಇನ್ನು ಯಾವುದೇ ಜಾತಿ, ಲಿಂಗ, ಹುಟ್ಟಿದ ಸ್ಥಳ ಆಧಾರದ ಮೇಲೆ ತಾರತಮ್ಯ ನಿಷೇಧಿಸುವಂಥದ್ದು ಹದಿನೈದನೇ ವಿಧಿ. ಶಿಕ್ಷಣ ಸಂಸ್ಥೆ ಅಂದರೆ ಎರಡು ಕರೆಕ್ಟ್ ಅದ ನೋಡ್ರಿ. ವಿಶ್ವವಿದ್ಯಾಲಯ, ಕಾಲೇಜು ಕಾರ್ಯ ರಾಜ್ಯ ನಿರ್ವಹಿಸುವಂಥ ರಾಜ್ಯ ನಿಧಿಯಿಂದ ನೆರವು ಸ್ವೀಕರಿಸುವ ಅಥವಾ ಕಾನೂನಿನಡಿಯಲ್ಲಿ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯಕ್ಕೆ ಸಂಯೋಜಿತವಾದ ಕಾಲೇಜು, ಸರ್ಕಾರದಿಂದ ಮಾನ್ಯತೆ ಪಡೆದ ಅಥವಾ ಅನುಮೋದಿತವಾದ ಯಾವುದೇ ಸಂಸ್ಥೆ. ಇನ್ನು ಸುಳ್ಳು ಜಾತಿ ಪ್ರಮಾಣಪತ್ರ ವಿರುದ್ಧ ವಿಚಾರಣೆ ನಡೆಸುವಂಥವ್ರು ಜಾರಿ ಹಕ್ಕುಗಳ ನಿರ್ದೇಶನಾಲಯ ಸಿ ಆರ್ ಎಸ್ ಎಲ್. ಸಂವಿಧಾನದ ಯಾವ ಅಡಿಯಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ದುರ್ಬಲ ವರ್ಗದ ಜನರ ಶೈಕ್ಷಣಿಕ ಹಿತಾಸಕ್ತಿಗಳನ್ನು ರಾಜ್ಯ ವಿಶೇಷ ಜಾಗೃತಿ ನಿರ್ವ ಸಂರಕ್ಷಿಸುವ ನಲವತ್ತಾರನೇ ವಿಧಿ. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಎಷ್ಟು ಸದಸ್ಯರು? ಐದು ಜನ. ಇನ್ನು ಎಲ್ ಜಿ ಹಾವನೂರಿಗೆ ಸಂಬಂಧಿಸಿ ಯಾವ ಹೇಳಿಕೆ ತಪ್ಪಾಗಿವೆ ನೋಡಿ. ಮೂ ಆ್ಯಕ್ಚುಲಿ ಎ ಮತ್ತು ಸಿ ಕರೆಕ್ಟ್ ಐತಿ, ಬಿ ಮತ್ತು ಡಿ ತಪ್ಪಾಗಿದೆ ಆಗಬೇಕು. ಅದರಲ್ಲಿ ಆಪ್ಷನಲ್ಲಿ ಎರಡೂ ಇಲ್ಲ, ಅದಕ್ಕಾಗಿ ಎ ಮಾತ್ರ ಕರೆಕ್ಟ್. ಕರ್ನಾಟಕ ಹಿಂದೂ ಮೊದಲ ಅಧ್ಯಕ್ಷರು. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷ ಸದಸ್ಯರು ಲೋಕನೌಕರ ಅಂತ ಕರೆಯುವಂಥದ್ದು ಭಾರತೀಯ ದಂಡ ಸಂಹಿತೆ ಒಂದು ಸೆಕ್ಷನ್ ಇಪ್ಪತ್ತೊಂದು. ಇನ್ನು ಜಾತಿ ಮತ್ತು ಆದಾಯ ಪ್ರಮಾಣ ಜಾತಿ ಪರಿಶೀಲನಾ ಸಮಿತಿ ಸೂಕ್ತ ಒಂದು ಭಾವಿಸಿದ ವಿಚಾರಣೆ ನಡೆಸಿದ ನಂತರ ಡ್ಯಾಶ್ ದಿನಾಂಕದ ಒಳಗೆ ಡ್ಯಾಶ್ ದಿನಾಂಕದ ಒಳಗೆ ಒಂದು ನಮೂನೆಯಲ್ಲಿ ಸಿಂಧುತ್ವ ಪ್ರಮಾಣ ಪತ್ರ ನೀಡಬಹುದು ಅಥವಾ ಅರ್ಜಿಯನ್ನು ತಿರಸ್ಕರಿಸುವ ಮೂವತ್ತು ದಿನಗಳು. ಇನ್ನು ಯಾವುದೇ ಜಾತಿ, ಜನಾಂಗ ಮತ್ತು ಬುಡಕಟ್ಟನ್ನು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟು ಪಟ್ಟಿಗೆ ಸೇರಿಸುವಂಥವ್ರು ರಾಷ್ಟ್ರಪತಿ. ಇನ್ನು ಪಿ ಯು ಸಿ ಸ್ನಾತಕೋತ್ತರಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದವರಿಗೆ ದೇವರಾಜ ಅರಸ್ ಪ್ರತಿಭಾ ಪುರಸ್ಕಾರ. ಸ್ವಯಂ ಉದ್ಯೋಗ ಕೈಗೊಳ್ಳಲು ಬ್ಯಾಂಕ್ ಸಾಲ ಯೋಜನೆಯನ್ನು ಹಿಂದುಳಿದ ವರ್ಗಗಳಿಗೆ ಯಾವ ನಿಗಮ ನೀಡಲಾಗುತ್ತದೆ ಅಂದ್ರೆ ಒಕ್ಕಲಿಗ ನಿಗಮ, ದೇವರಾಜ ಅರಸು ನಿಗಮ, ಎರಡೂ ಕರೆಕ್ಟ್ ಐತಿ. ಜೀವಜಲ ಯೋಜನೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಾತ್ರ. ಈಗ ಸಫಾಯಿ ಕರ್ಮಚಾರಿ ಅದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥದ್ದು. ಅರಿವು ಯೋಜನೆ ಸಾಲ ಪಡೆಯಲು ಆದಾಯ ಮಿತಿ ಮೂರುವರೆ ಲಕ್ಷ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಯಾವ ಹೇಳಿಕೆ ಸರಿಯಾಗಿವೆ ಅಂದ್ರೆ ಇವೆಲ್ಲ ಕರೆಕ್ಟ್ ಇರುವಂಥ ಮೇಲಿನ ಎಲ್ಲವೂ. ಮನೆಯಿಂದ ಹೊರಗೆ ಹಾಕುವಂತಿಲ್ಲ, ದಿನಸಿ ಅಂಗಡಿಗೆ ಮಾರಲು ನಿರಾಕರಿಸುವಂತಿಲ್ಲ, ಐದು ವರ್ಷ ಜೈಲು ಶಿಕ್ಷೆ ಐತಿ, ಸಾರ್ವಜನಿಕ ಸ್ಥಳಗಳಿಗೆ ಪ್ರವೇಶ ನಿರಾಕರಿಸುವಂತಿಲ್ಲ. ಇನ್ನು ಫ್ರೀ ಶಿಪ್ ಕಾರ್ಡ್ ಅಂದ್ರೆ ಬೋಧನಾ ಶುಲ್ಕ, ಹಾಸ್ಟೆಲ್ ಶುಲ್ಕ ಪಾವತಿ ಮಾಡದೆ ವಿದ್ಯಾರ್ಥಿ ವೇತನಕ್ಕೆ ಅರ್ಹ ಆಗಿರುವಂಥವರು ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ರಾಜ್ಯ ಸರ್ಕಾರ ನೀಡಲಾದ ಕಾರ್ಡ್. ಇನ್ನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನದ ವ್ಯಾಪ್ತಿ ಪ್ರೀ ಮೆಟ್ರಿಕ್ಯುಲೇಷನ್ ಅಥವಾ ಮೆಟ್ರಿಕ್ ಸೆಕೆಂಡರಿ ಓದುತ್ತಿರುವ O B C, E B C, D N T ವಿದ್ಯಾರ್ಥಿ ಹಣಕಾಸಿನ ನೆರವನ್ನು ಒದಗಿಸುವಂಥ.
ಇನ್ನು ಹಿಂದುಳಿದ ವಿದ್ಯಾರ್ಥಿ ವೇತನ ನಿಧಿಯನ್ನು ಸಂದಾಯ ಮಾಡುವಂಥವ್ರು ಕೇಂದ್ರ ಅರವತ್ತು ಪರ್ಸೆಂಟು, ರಾಜ್ಯ ನಲ್ವತ್ತು ಪರ್ಸೆಂಟು. ರಾಜ್ಯ ಮರಾಠ ಸಮುದಾಯ ಅಭಿವೃದ್ಧಿ ನಿಗಮದ ಯೋಜನೆಗಳು ಸ್ವಯಂ ಉದ್ಯೋಗ, ಅರಿವು, ಮರಾಠಿ ಮಿಲಿಟರಿ ಅಟ್ಟು ಕರೆಕ್ಟ್ ಅದಾವೆ. ಯಾವ ನಿಗಮ ಹಿಂದುಳಿದ ಕಲ್ಯಾಣ ಇಲಾಖೆ ಸಚಿವಾಲಯಕ್ಕೆ ಸೇರುವುದಿಲ್ಲ? ನೋಡಿರಿ, ಇದು ಆ್ಯಕ್ಚುಲಿ ಸಫಾಯಿ ಕರ್ಮಚಾರಿಗಳ ನಿಗಮ ಆಗಬೇಕು, ರಾಂಗ್ ಮಾರ್ಕ್ ಆಗೈತೆ ಅದು ನೋಡ್ಕೊಂಬಿಡ್ರಿ. ಕರ್ನಾಟಕ ಸಫಾಯಿ ಕ ಕರ್ಮಚಾರಿಗಳ ನಿಗಮ ಇದು ರಾಂಗು. ಇನ್ನು ನಾಗರಿಕ ಸೇವಾ ಪರೀಕ್ಷೆ ಬರೆಯಲು ಪರೀಕ್ಷಾ ಪೂರ್ವ ತರಬೇತಿ ಪಡೆಯಲು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಕನಿಷ್ಠ ಅರ್ಹತೆಗಳು ಇಪ್ಪತ್ತೊಂದು ವರ್ಷ ಆಗಿರಬೇಕು, two A three A three B ಸೇರಿರಬೇಕು, ಸಕ್ಷಮ ಪ್ರಾಧಿಕಾರದಿಂದ ಒಂದು ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ನೆಕ್ಸ್ಟ್ ನೋಡ್ರಿ, ಡೋಲು ಮತ್ತು ನಾದಸ್ವರ ತರಬೇತಿ ಸವಿತಾ ಸಮಾಜದವರಿಗೆ ಪ್ರವರ್ಗ ಟು ಎ. ಇನ್ನು ಮೆಟ್ರಿಕ್ ಪೂರ್ವ ಹಾಸ್ಟೆಲ್ನಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಯಾವ ಸೌಲಭ್ಯ ಇರುತ್ತದೆ ಅಂತ ಯಾರು? ಪ್ರತಿ ವಿದ್ಯಾರ್ಥಿಗೆ ಹದಿನಾರು ನೂರ ಐವತ್ತು ವೆಚ್ಚದಲ್ಲಿ ಹತ್ತು ತಿಂಗಳ ಅವಧಿಗೆ ಆಹಾರ ಪೂರೈಕೆ, ಉಚಿತ ವಸತಿ. ಆ್ಯಕ್ಚುಲಿ ಹದಿನೇಳು ನೂರ ಐವತ್ತಾಗಿರುವಂಥದ್ದು. ಇನ್ನು ಅತಿ ಹೆಚ್ಚು ಮೆಟ್ರಿಕ್ ಪೂರ್ವ ಹಾಸ್ಟೆಲ್ ಹೊಂದಿರುವಂಥದ್ದು ಬೆಳಗಾವಿ. ಇನ್ನು ಮಂಡಲ ಆಯೋಗದ ಕುರಿತು ನೋಡ್ರಿ, ಒಂದನೇ ಹೇಳಿಕೆನ ರಾಂಗ್ ಐತೆ. ಮಂಡಲ ಆಯೋಗ ಜನವರಿ ಹತ್ತು ಅರವತ್ತೊಂಬತ್ತು ಕೊಟ್ಟಾರೆ, ಅದು ಎಪ್ಪತ್ತೆರಡು ಆಗಬೇಕು. ಇನ್ನು ಮುನ್ನೂರ ನಲವತ್ತನೇ ಅನುಚ್ಛೇದ ಪ್ರಕಾರ ಸಾಮಾಜಿಕ, ಶೈಕ್ಷಣಿಕ ಹಿಂದುಳಿದ ವರ್ಗಗಳ ಪರಿಸ್ಥಿತಿಗಳು ಎದುರಿಸುವ ತೊಂದರೆಗಳನ್ನು ತನಿಖೆ ಮಾಡಲು ಆಯೋಗ ಇರುವಂಥ. ಅದಕ್ಕೆ ಎರಡು ಮಾತ್ರ ಕರೆಕ್ಟು, ಒಂದನೇದು ರಾಂಗು, ಎಪ್ಪತ್ತೆರಡು ಆಗಬೇಕು. ಮುನ್ನೂರ ಅರವತ್ತೊಂಬತ್ತು ಇದು ಬಿಟ್ಟಿದ ತೊಂಬತ್ತೊಂಬತ್ತು ಜಾತಿ. ನಾರಿ ಶಕ್ತಿ ವಂದನಾ ಅಧಿನಿಯಮ ನೋಡ್ರಿ, ಒಂದು ಅಥವಾ ಎರಡು, ಎರಡು ಅಲ್ಲ. ಇದು ಲೋಕಸಭೆಯಲ್ಲಿ ಮುನ್ನೂರ ಒಂದು ಮೂವತ್ತ ಎರಡು, ಲೋಕಸಭೆಯಲ್ಲಿ ಮುನ್ನೂರ ಮೂವತ್ತು ಎ ಆಗಬೇಕು, ಆಮೇಲೆ ಮುನ್ನೂರ ಮೂವತ್ತೆರಡು ಎ ವಿಧಾನಸಭೆಗಳಲ್ಲಿ ಆಗಬೇಕು. ಎರಡೂ ರಾಂಗ್ ಕೊಟ್ಟಾರ, ಅದಕ್ಕೆ ಯಾವುದೂ ಅಲ್ಲ. ಇನ್ನು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಹಂಸರಾಮ್ ಗಂಗಾರಾಮ್ ಅಹಿರ್. ತೊಂಬತ್ತರ ಕನ್ನಡ ಮೀಸಲಾತಿ ಯಾವ ಪ್ರವರ್ಗ ಮೀಸಲಾತಿ ಬರುವುದಿಲ್ಲ ಅಂದರೆ S C S T O B C ಬರುತ್ತೆ, ಇ ಡಬ್ಲ್ಯೂ ಎಸ್ ಬರಲ್ಲ. ಇನ್ನು ಕರ್ನಾಟಕ ಅಂಗವಿಕಲ ಮೀಸಲಾತಿ ಅಧಿನಿಯಮ, ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರು. ಇನ್ನು ಸರಿಯಾಗಿ ಜೋಡಿಸ್ಬೇಕು ನಾವು. ಫಸ್ಟ್ ಯಾವುದು ಅಂದರೆ ನಾಗನಗೌಡ, ಹಾವನೂರು, ಆಮೇಲೆ ವೆಂಕಟಸ್ವಾಮಿ, ಆಮೇಲೆ Chinnappa Reddy. A C B. O B C ಪಟ್ಟಿಗೆ ಟು ಎ ಅನ್ನ ಪ್ರವರ್ಗ ಟು ಎ ಮುಸ್ಲಿಮನ್ನು ಸೇರಿಸಿ ಚಿನ್ನಪ್ಪ ರೆಡ್ಡಿ ಆಯೋಗ. ಇ ಡಬ್ಲ್ಯೂ ಎಸ್ ಮೀಸಲಾತಿ ಯಾವ ವರದಿಯ ಆಧಾರದ ಮೇಲೆ ಶಿಫಾರಸು ಮಾಡಿತು? ಶಿನ್ನೋ ಆಯೋಗ.
ಎರಡು ಸಾವಿರದ ಮುನ್ನೂರ ಮುನ್ನೂರ ಮೂರನೇ ತಿದ್ದುಪಡಿಯ ಪ್ರಕಾರ ಸೇರ್ಪಡೆಗೊಂಡ ಹದಿನೈದು ಆರು ಶೈಕ್ಷಣಿಕ ಒಂದು ಸಂಸ್ಥೆಗಳಲ್ಲಿ, ಹದಿನಾರು ಆರು ಒಂದು ಉದ್ಯೋಗದಲ್ಲಿ. ಇನ್ನು Janhit Abhiyan versus Union of India ಪ್ರಕರಣ ಕೆಳಗಿನ ಯಾವ ಸಮಸ್ಯೆಗಳಿಗೆ ಸಂಬಂಧಿಸಿದೆ? ಆರ್ಥಿಕವಾಗಿ ದುರ್ಬಲವರ ಇ ಡಬ್ಲ್ಯೂ ಎಸ್ ಮೀಸಲಾತಿ. ಅವರು ಪ್ರಶ್ನೆ ಮಾಡಿದ್ರು ಇ ಡಬ್ಲ್ಯೂ ಎಸ್ ಕುರಿತು, ಅದು ಕೋರ್ಟ್ ಏನು ಮಾಡಿತು, ಇ ಡಬ್ಲ್ಯೂ ಎಸ್ ಮೀಸಲಾತಿಯನ್ನು ಎತ್ತಿ ಹಿಡಿಯುವಂಥದ್ದು. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ. ನೋಡ್ರಿ, ಮೂರು ವರ್ಷ ಅವಧಿ ಇರುತ್ತೆ ಅವರು. ಅವರನ್ನು ರಾಜ್ಯ ಸರ್ಕಾರ ನೇಮಕ ಮಾಡುತ್ತೆ ಹೊರತು ರಾಷ್ಟ್ರಪತಿ ಅಲ್ಲ. ಅದಕ್ಕೆ ಒಂದು ಮಾತ್ರ ಸರಿ. ಇನ್ನು ತೊಂಬತ್ತೈದರ ಪ್ರಕರಣದಲ್ಲಿ ಆಯೋಗದ ಕಾರ್ಯಗಳು ಒಂಬತ್ತನೇ ಪ್ರಕರಣ. ಇನ್ನು ಯಾವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಸದಸ್ಯರನ್ನು ತೆಗೆದು ಹಾಕಬಹುದು? ಎ ಬಿ ಸಿ ಮೂರು ಕರೆಕ್ಟ್ ಇರುವಂಥದ್ದು. ದಿವಾಳಿ ಆಗಿದ್ದರೆ, ಚಲಾಯಿಸಲು ನಿರಾಕರಿಸಿದರೆ, ತಪ್ಪಿತಸ್ಥ ಆಗಿದ್ದರೆ. ಇನ್ನು ತೊಂಬತ್ತೆರಡರ ಒಂದು ನಿಯಮಗಳ ಪ್ರಕಾರ ಉದ್ದೇಶ ಕೇಳಿದರೆ ಎ ಮಾತ್ರ. ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು, ಇತರೆ ಹಿಂದುಳಿದ ವರ್ಗಗಳಿಗೆ ನೇಮಕಾತಿಯಲ್ಲಿ ಮೀಸಲಾತಿ ಕಲ್ಪಿಸುವುದು. ಜಾತಿ ಪರಿಶೀಲನಾ ಸಮಿತಿಯ ಅಧ್ಯಕ್ಷರು ಜಿಲ್ಲೆಯ ಜಿಲ್ಲಾಧಿಕಾರಿ. ಇನ್ನು ತೊಂಬತ್ತೆರಡರ ಪ್ರಕಾರ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದಕ್ಕೆ ಒಂದಕ್ಕೆ ಸೇರಿದ ವ್ಯಕ್ತಿಗೆ ಜಾತಿ ಆದಾಯ ಪರಿಶೀಲನಾ ಸಮಿತಿ ನೀಡಿದ ಮಾನ್ಯತೆ ಅವಧಿ ಐದು ವರ್ಷ. ಇದು ಎರಡು ಸಾವಿರದ ಹನ್ನೆರಡರಿಂದ ಜಾರಿಗೆ ಬಂದಿರುವಂಥದ್ದು. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಪ್ರತಿ ಪ್ರಕಾರ ಕೆನೆ ಪದರದ ಆದಾಯ ಮಿತಿಯನ್ನು ಎಷ್ಟು ವರ್ಷ ಪರಿಷ್ಕರಿಸಬೇಕು? ಮೂರು ವರ್ಷ. ಇದು ರೋಹಿಣಿ ಆಯೋಗದ ಪ್ರಕಾರ ತೊಂಬತ್ತೇಳರಷ್ಟು ಮೀಸಲಾತಿ ಉದ್ಯೋಗಗಳು ಮತ್ತು ಸೀಟುಗಳಲ್ಲಿ ಇಪ್ಪತ್ತೈದರಷ್ಟು ಒ ಬಿ ಸಿ ಉಪಜಾತಿಗಳಿಗೆ ಹೋಗಿವೆ ಎಂದು ರೋಹಿಣಿ ಆಯೋಗ ಹೇಳಿದೆ. ಒಂದು ಮಾತ್ರ ಕರೆಕ್ಟು. ಇನ್ನು ಇಂದಿರಾ ಸಾಹನಿ ತೀರ್ಪಿನ ನಂತರ ಕೆನೆ ಪದರನ್ನು ನಿರ್ಧರಿಸಲು ಅಧ್ಯಕ್ಷರು ರಾಮನಂದನ್ ಪ್ರಸಾದ್. ಇನ್ನು ಹದ್ ಇಪ್ಪತ್ತೆಂಟು ಹತ್ತು ತೊಂಬತ್ತೇಳರಂದು ಸ್ಥಾಪಿಸಲಾಯಿತು. ಅದನ್ನು ದೇವರಾಜ ಅರಸು ಅಂತ ಮಾಡಿದ್ದು ಎರಡು ಸಾವಿರದ ಐದು. ಇದನ್ನ ಸರಿಯಾಗಿ ಹೊಂದಿಸ್ಬೇಕು ನಾವು. ವಿಶ್ವಕರ್ಮ ಸಮುದಾಯ ಎರಡು ಸಾವಿರದ ಹದಿನಾಲ್ಕು, ಕ್ರಾಂತಿವೀರ ಸಂಗೊಳ್ಳಿ ಎರಡು ಸಾವಿರದ ಹದಿನಾರು, ನಿಜಗುಣ ಶರಣ ಎರಡು ಸಾವಿರದ ಹದಿನೇಳು, ಅಲೆಮಾರಿ ನಿಗಮ ಅದು ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತು ಆಗಬೇಕು, ಹತ್ತೊಂಬತ್ತು ಕೊಟ್ಟಿದ್ದಾರೆ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನ ಸರಿಯಾಗಿ ಜೋಡಿಸಿ ಕೊಟ್ಟಾರೆ. ಮೂರನೇದು ಮಾತ್ರ ಕರೆಕ್ಟು. ಹಾಜರಾತಿ ಎಪ್ಪತ್ತೈದಕ್ಕಿಂತ ಜಾಸ್ತಿ ಇರಬೇಕು. ಹಿಂದಿನ ತರಗತಿಯಲ್ಲಿ ಅನುತ್ತೀರ್ಣಾದರೂ ವಿದ್ಯಾರ್ಥಿ ವೇತನ ಕೊಡಲ್ಲ, ಅದೊಂದೇ ಕರೆಕ್ಟು. ಒಂದನೇದು ವಾರ್ಷಿಕ ಆದಾಯ ಆ್ಯಕ್ಚುಲಿ ಎರಡೂವರೆ ಲಕ್ಷ ಇರುವಂಥದ್ದು. ಇನ್ನು ಹಿಂದುಳಿದ ಕಲ್ಯಾಣ ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ಸಾವಿರದ ಅರವತ್ತೆಂಟು, ಇದು ಹಳೆಯ ಒಂದು ವಾರ್ಷಿಕ ವರದಿ ಪ್ರಕಾರ.
ಇನ್ನು ವಿದೇಶಿ ವಿದ್ಯಾ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಎರಡು ಹೇಳಿಕೆಗಳು ಸರಿಯಾಗಿರುವಂಥದ್ದು. ವೀರಶೈವ ಲಿಂಗಾಯತ ಸಮುದಾಯ ವಿದೇಶಿ ಉನ್ನತ ವ್ಯಾಸಂಗಕ್ಕೆ ಈ ಸೌಲಭ್ಯ ಫಲಾನುಭವಿ ಕೋರ್ಸ್ ಮುಗಿಸಿದ ಒಂದು ವರ್ಷದ ನಂತರ ಅಥವಾ ಮೂವತ್ತಾರು ತಿಂಗಳಲ್ಲಿ ಅಥವಾ ಉದ್ಯೋಗ ದೊರೆತ ಆರು ತಿಂಗಳ ನಂತರ ಸಾಲವನ್ನು ಮರುಪಾವತಿ ಮಾಡಬೇಕು. ಶೈಕ್ಷಣಿಕ ಸಾಲ ಬಸವ ಬೆಳಕು ವೀರಶೈವ ಲಿಂಗಾಯತದ್ದು. ತೊಂಬತ್ತೆರಡರ ಒಂದು ಪ್ರಕಾರ ಸರ್ವೋಚ್ಚ ನ್ಯಾಯಾಲಯ ಮೀಸಲಾತಿ ಪ್ರಮಾಣ ಐವತ್ತರಷ್ಟು ಇರಬೇಕಂತ ಹೇಳಿತ್ತು. ಅರಿವು ಶೈಕ್ಷಣಿಕ ಸಾಲದ ಪ್ರಕಾರ ಮೇಲಿನ ಯಾವುದು ಅಲ್ಲ, ಯಾಕೆ ಎರಡೂ ಕರೆಕ್ಟ್ ಅದಾವೆ. ಇಪ್ಪತ್ತೆಂಟು ಕೋರ್ಸ್ಗಳಿಗೆ ಅವಕಾಶ ಐತಿ, ವಾರ್ಷಿಕ ಬಡ್ಡಿ ದರ ಎರಡು ಪರ್ಸೆಂಟ್ ಐತಿ. ಯಾವುದು ತಪ್ಪಾಗಿದೆ ಯಾರು ಯಾವುದು ಅಲ್ಲ, ಎರಡೂ ಕರೆಕ್ಟ್ ಅದಾವೆ. ಇನ್ನು ಇದರಲ್ಲಿ ಒಂದು ಮಾತ್ರ ಕರೆಕ್ಟ್. ಎಂಟರಿಂದ ಹದಿನೈದು ಎಕರೆ ಇತ್ತು ಅಂದ್ರೆ ಸಾಮೂಹಿಕ ನೀರಾವರಿ ಸೌಲಭ್ಯ ಪಡಿಬೋದು. ಇಲ್ಲಿ ಅಮೌಂಟ್ ಕೊಟ್ಟಿರುವಂಥದ್ದು ರಾಂಗ್ ಐತಿ. ಹತ್ತು ಎಕರೆ ಮತ್ತು ಅದಕ್ಕಿಂತ ಹೆಚ್ಚು ಶುಷ್ಕ ಭೂಮಿ ಇದ್ದರೆ ನೀರಾವರಿ ನಾಲ್ಕು ಲಕ್ಷ, ಇಪ್ಪತ್ತು ಎಕರೆ ಅದಕ್ಕಿಂತ ಹೆಚ್ಚಿದ್ರೆ ಆರು ಲಕ್ಷ ಕೊಟ್ಟಿದೆ, ಇದು ರಾಂಗ್ ಇರುವಂಥದ್ದು. ನೆಕ್ಸ್ಟ್ ನೋಡಿರಿ ತೊಂಬತ್ತೊಂಬತ್ತು ಅಂಬೇಡ್ಕರ್ ಅಂಬೇಡ್ಕರ್ ಯೋಜನೆ ಸಾಗರೋತ್ತರ ಅಧ್ಯಯನಕ್ಕಾಗಿ ಮಾಡಿದ ಶೈಕ್ಷಣಿಕ ಸಾಲ ಮೇಲಿನ ಬಡ್ಡಿ ಸಹಾಯಧನ ಸಮ ಸಮಾಜದ ಯಾವ ವರ್ಗಗಳಿಗೆ ಒದಗಿಸಲಾಗುತ್ತದೆ? ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ. ಯುವ ಸಾಧಕರ ಶ್ರೇಯಸ್ ಯೋಜನೆ ಕುರಿತು ಎರಡು ಹೇಳಿಕೆ ಕರೆಕ್ಟ್ ಇರುವಂಥ. ಎಸ್ ಸಿ ಎಸ್ ಟಿ ಶೈಕ್ಷಣಿಕ ಸಬಲೀಕರಣ, ಗುಣಮಟ್ಟದ ಉನ್ನತ ಶಿಕ್ಷಣ ಸಾಗರೋತ್ತರ ಸ್ಕಾಲರ್ಶಿಪ್ಗೆ ಅವರನ್ನು ಕಳಿಸಿಕೊಡ್ತಾರೆ. ಇನ್ನು ಯಾವ ಯೋಜನೆ ಸಂಬಂಧಿಸಿಲ್ಲ ಅಂದ್ರೆ ಅವಿವಾಹಿತರಿಗೆ ವಿವಾಹ ಯೋಜನೆ, ಸ್ವಾವಲಂಬಿ ಹೊಲಿಗೆ ಯಂತ್ರ ವಿತರಣೆ, ವಸತಿ ರಹಿತ ಬಡವರಿಗೆ ವಸತಿ ಯೋಜನೆ, ಇವೆಲ್ಲ ಒಂದು ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿರುವಂಥವು. ನೋಡಿ ಇಷ್ಟು ಕ್ವಶನ್ಸು. ಇದರಲ್ಲಿ ಒಂದು ಐದರಿಂದ ಆರು ಕ್ವಶನ್ಗೆ ಆನ್ಸರ್ ಇಲ್ಲ. ನಾಳೆ ಇನ್ನೊಂದು ಕ್ಲಾಸ್ ಮಾಡಿ ಕರೆಕ್ಟ್ ಆನ್ಸರ್ ಹೇಳ್ತೀವಿ. ಇನ್ನು ಆ್ಯಕ್ಚುಲಿ ಎಚ್ ಕೆ ವಿಭಾಗಕ್ಕೆ ಮಾರ್ಚ್ ಎರಡರಂದು ಒಂದು ಎಕ್ಸಾಮ್ ಇರುವಂಥದ್ದು ಸೆಕೆಂಡ್ ಪೇಪರು. ಅದಕ್ಕೆ ನಿಮಗೇನಾದರೂ ತರಬೇತಿ ಬೇಕಿತ್ತು ಅಂದ್ರೆ ಒಂದು ಲೈವ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಟೆಸ್ಟ್ ಕೊಡ್ತೀವಿ, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಕೊಡ್ತೀವಿ, ಅಣುಕು ಮಾದರಿ ಪರೀಕ್ಷೆಗಳನ್ನ ಕೊಡ್ತೀವಿ. ಕಂಪ್ಲೀಟ್ ಫಿಫ್ಟೀನ್ ಚಾಪ್ಟರ್ ನೋಟ್ಸ್ ಸಹಿತ ಅವೈಲೇಬಲ್ ಇರುವಂಥದ್ದು. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ nine three eight zero eight five double zero seven six ಈ ನಂಬರ್ಗೆ ಕಾಲ್ ಮಾಡ್ಬೋದು. ನೆಕ್ಸ್ಟ್ ಎರಡು ದಿನಗಳಲ್ಲಿ ಒಂದು ಹೊಸ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತೀವಿ ಮತ್ತು ರೆಕಾರ್ಡಿಂಗ್ ಕ್ಲಾಸು ಅವೈಲೇಬಲ್ ಇರುವ ಇರುವಂಥದ್ದು. ನೀವು ಫ್ರೀ ಇದ್ದಾಗ ಒಂದು ಕ್ಲಾಸನ್ನು ಸಹಿತ ಕೇಳ್ಬೋದು ಮತ್ತು ಮಾಕ್ ಟೆಸ್ಟ್ಗಳನ್ನ ಸಹಿತ ಅಟೆಂಡ್ ಮಾಡ್ಬೋದು. ಈಗಾಗಲೇ ಮುಂಚೆ ಅರವತ್ತು ರೆಕಾರ್ಡಿಂಗ್ ಕ್ಲಾಸನ್ನು ಮಾಡಿದ್ವಿ ಒಂದನೇ ಬ್ಯಾಚ್ಗೆ, ಅವುಗಳನ್ನು ಸಹಿತ ನೀವು ಏನು ಮಾಡ್ಬೋದು ನೋಡ್ಬೋದು. ಸಂಪೂರ್ಣ ಒಂದು ಕೋರ್ಸ್ಗೆ ಎರಡು ಸಾವಿರ ಇರುತ್ತೆ. ನೀವು ಒಂದು ಈ ಬ್ಯಾಚ್ ಕೋರ್ಸ್ಗೆ ಸೇರಬೇಕಾಗಿದ್ದರೆ ಒಂದು ಜಾಯಿನ್ ಆಗ್ಬೋದು. ಯಾಕಂದರೆ ಈ ಒಂದು ನಾನ್ ಎಚ್ ಕೆ ವಿಭಾಗದಲ್ಲಿ ಆರುನೂರಕ್ಕಿಂತ ಹೆಚ್ಚು ಒಂದು ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ದರು ಮತ್ತು ಇದರ ಪ್ರಯೋಜನವನ್ನು ಪಡೆದಿರುವಂಥದ್ದು. ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.